ನಮಸ್ತೆ ಎಲ್ಲರಿಗೂ, Inspiring Math and Science ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಸೌಮ್ಯ. ಬನ್ನಿ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ನಾನು ಹೇಳ್ದಾಗೆ ಕೀ ಪಾಯಿಂಟ್ಗಳನ್ನ, ಪ್ರಮುಖ ಅಂಶಗಳನ್ನ ನಾನು ಮಾಡ್ತಾ ಇದ್ದೀನಿ ಈಗ ಸದ್ಯಕ್ಕೆ ನಮ್ಮ ಎಕ್ಸಾಮ್ನ ಪರ್ಪಸ್ಗಾಗಿ. ಓಕೆ, ಎಸ್, ಇನ್ನು ಹಳೆಯ ವಿಡಿಯೋಗಳಲ್ಲಿ ನಾನು ಏನು ಅಪ್ಲೋಡ್ ಮಾಡಿದ್ದೀನಿ, ಯಾವ್ಯಾವ ಪ್ರಮುಖ ಅಂಶಗಳು, ಹೇಗೆ ಸಾಲ್ವ್ ಮಾಡಬೇಕು, ಅದರ ಆ ಕಾನ್ಸೆಪ್ಟ್ ಮೇಲೆ ಹೇಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೇನೆ. ಹಾಗೆಯೇ ಇವತ್ತಿನ ತರಗತಿಯಲ್ಲಿ ಇನ್ನೂ ಕೆಲವು ವೆರೈಟಿಯಾಗಿ ಹೇಗೆ ನಿಮಗೆ ಪ್ರಶ್ನೆಗಳನ್ನು ಕೇಳಬಹುದು, ಅವುಗಳನ್ನು ನೀವು ಹೇಗೆ ಅದನ್ನು ಪರಿಹರಿಸಬೇಕು ಅನ್ನೋದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೇನೆ. ನಾಳೆಯ ತರಗತಿಯಲ್ಲಿ ಮತ್ತೆ ನಾವು ಇನ್ನೊಂದು ಲೆಸನ್ ಅನ್ನು ತಗೊಂಡ್ಬಿಟ್ಟು ಇನ್ನೊಂದು ಪಾಠದ ಪ್ರಮುಖ ಅಂಶಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಮತ್ತೊಮ್ಮೆ ತಮಗೆಲ್ಲ Inspiring Math and Science ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಓಕೆ, ಕೆಲವು ಪ್ರಶ್ನೆಗಳು ಹೀಗೆ ಇರುತ್ತೆ. ನಾನು ನಿಮಗೆ ಹೇಳಿದೆ, ಒಂದು ಬೀಜೋಕ್ತಿಯ ಬೆಲೆಯನ್ನ ನಾವು ಆ ಬೀಜೋಕ್ತಿಯ ಸ್ಥಾನದಲ್ಲಿ ಯಾವುದಾದ್ರೂ ಒಂದು ಬೆಲೆಯನ್ನು ಕೊಟ್ಟಿರ್ತಾರೆ ಅವರು. ವೈನ ಜಾಗದಲ್ಲಿ ಮೈನಸ್ ಎರಡನ್ನ ಹಾಕಿ, ಅಥವಾ ಎಕ್ಸ್ ನ ಬೆಲೆ ಆರು ಆಗಿದ್ದಾಗ ಈ ಬೀಜೋಕ್ತಿಯ ಬೆಲೆಯನ್ನ ಕಂಡುಹಿಡಿಯಿರಿ, ಹೀಗೆಲ್ಲ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿ ನಾನು ನಿಮಗೆ ಕಳೆದ ತರಗತಿಯಲ್ಲೇನೆ ಹೇಳ್ಕೊಟ್ಟಿದ್ದೀನಿ. ಅದೇ ತರ ಇನ್ನೂ ಒಂದು ಪ್ರಶ್ನೆಯನ್ನ ಏನಂತ ಕೇಳಬಹುದು, ನಿಮಗೆ ಬರೀ ಬೀಜೋಕ್ತಿಯ ಬೆಲೆ ಕಂಡುಹಿಡಿಲಿಕ್ಕೆ ಕೇಳಲಿಕ್ಕಿಲ್ಲ, ಮೂರ್ ಮಾರ್ಕ್ಸಿಗಾದ್ರೆ ಮರ್ಜ್ ಮಾಡಿ ಎರಡನ್ನ ಅವು ಕೂಡ್ಬಿಟ್ಟು ಕೇಳ್ಬೋದು. ಏನಂತ, ಈ ಕೆಳಗಿನ ಬೀಜೋಕ್ತಿಯನ್ನ ಸಂಕ್ಷೇಪಿಸಿ ಮತ್ತು ಎಕ್ಸ್ ನ ಬೆಲೆ ಇಷ್ಟು, ಕೆಲವೊಂದಿಷ್ಟು ನಂಬರ್ಗಳನ್ನ ಕೊಡ್ತಾರೆ, ಸಂಖ್ಯೆಗಳನ್ನ. ಎಕ್ಸ್ ನ ಬೆಲೆ ಎರಡು, ಮೂರು, ನಾಲ್ಕು, ಮೈನಸ್ ನಾಲ್ಕು, ಹೀಗೆ ನಾಲ್ಕು ಆಗಿದ್ದಾಗ ಈ ಬೀಜೋಕ್ತಿಯ ಬೆಲೆಯನ್ನ ಕಂಡುಹಿಡಿಯಿರಿ, ಹೀಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಬನ್ನಿ ನೋಡೋಣ ಆ ಪ್ರಶ್ನೆ ಹೇಗೆ ಪರಿಹರಿಸೋದು ಅಂತ ಹೇಳ್ಬಿಟ್ಟು. ಬೀಜೋಕ್ತಿಯನ್ನ ಸಂಕ್ಷೇಪಿಸಿ ಉದಾಹರಣೆಯನ್ನ ತಗೊಳ್ತಾ ಇದ್ದೀನಿ. ಬೀಜೋಕ್ತಿಯನ್ನು ಸಂಕ್ಷೇಪಿಸಿ, ಇದರ ಅರ್ಥ ಅದನ್ನ ಪರಿಹರಿಸಬೇಕು ಅಂತ ಅಷ್ಟೇ. ಯಾವಾಗ ಎಕ್ಸ್ ನ ಬೆಲೆ ಎರಡು ಆದಾಗ, ಎಕ್ಸ್ ಎರಡು ಆದಾಗ ಬೀಜೋಕ್ತಿಯ ಬೆಲೆಯನ್ನ ಕಂಡುಹಿಡಿಬೇಕು. ನಾವು ಬೀಜೋಕ್ತಿಯ ಬೆಲೆಯನ್ನ ನಾವು ಕಂಡುಹಿಡಿಬೇಕು. ಪ್ರಶ್ನೆ ಹೀಗಿರತ್ತೆ, ಹೇಗೆ? ಬೀಜೋಕ್ತಿಯನ್ನ ಸಂಕ್ಷೇಪಿಸಿ ಎಕ್ಸ್ ಅಥವಾ ಯಾವ ಬೀಜೋಕ್ತಿ ಇರತ್ತಲ್ಲ ಅಲ್ಲಿ, ಯಾವ ನಿಮ್ಮ ಚರಾಕ್ಷರ ಇರುತ್ತಲ್ಲ ಆ ಚರಾಕ್ಷರಕ್ಕೆ ಒಂದು ಬೆಲೆಯನ್ನ ಕೊಡ್ತಾರೆ, ಮೈನಸ್ ಎರಡು, ಮೈನಸ್ ಐದು, ಎರಡು, ನಾಲ್ಕು, ಹೀಗೆ. ಎಕ್ಸ್ ನ ಬೆಲೆ ಇಷ್ಟು ಆದಾಗ ಆ ಬೀಜೋಕ್ತಿಯ ಬೆಲೆಯನ್ನ ಕಂಡುಹಿಡಿಯಿರಿ. ಫಸ್ಟ್ ನಾವು ಏನ್ ಮಾಡ್ಬೇಕು, ಆ ಬೀಜೋಕ್ತಿ ಯಾವ್ದಂತ ಬರ್ಕೊಳ್ಬೇಕು. ಕೊಟ್ಟಿರೋ ಬೀಜೋಕ್ತಿಯನ್ನ, ಅದು ಯಾವ್ದು ಇಲ್ಲಿ ನಮಗೆ ಕೊಟ್ಟಿರೋ ಬೀಜೋಕ್ತಿ ಅಂತ ಹೇಳಿದ್ರೆ ಎಕ್ಸ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಏಳು ಪ್ಲಸ್ ನಾಲ್ಕು ಆವರಣವನ್ನ ಓಪನ್ ಮಾಡೋಣ, ಎಕ್ಸ್ ಮೈನಸ್ ಐದು, ಆವರಣದಲ್ಲಿ ಎಕ್ಸ್ ಮೈನಸ್ ಐದು, ಎಕ್ಸ್ ಪ್ಲಸ್ ಏಳು ಪ್ಲಸ್ ನಾಲ್ಕು ಇಂಟು ಆವರಣ ಅಂದ್ರೆ ಇಂಟು ಇಂಟು ಎಕ್ಸ್ ಮೈನಸ್ ಐದು. ಇದನ್ನ ಮೊದಲು ನಾವು ಸಂಕ್ಷೇಪಿಸಬೇಕು, ನಂತರ ಆ ಒಂದು ಬೆಲೆಗೆ ನಾವು ಎಕ್ಸ್ನ ಬೆಲೆಯನ್ನ ಹಾಕಬೇಕು. ಆಗ ನಮಗೆ ಆ ಬೀಜೋಕ್ತಿಯ ಬೆಲೆ ಸಿಕ್ಕತ್ತೆ. ಬನ್ನಿ ಈಗ ಈ ಒಂದು ಬೀಜೋಕ್ತಿಯನ್ನು ಸಂಕ್ಷೇಪಿಸೋಣ. ಎಸ್, ಏನಾಗ್ತದೆ ಇದು? ಎಕ್ಸ್ ಹಾಗೆ ಬರ್ಕೊಳ್ತೇನೆ, ಪ್ಲಸ್ ಏಳು ಪ್ಲಸ್ ಇದು ಹೇಗಿದೆ, A into B minus C ಈ ಫಾರ್ಮಲ್ಲಿ ಇದೆ ಇದು. ಅದರ ಅರ್ಥ A into B minus A into C, ಈ ತರ ಎ ಇಂದ ಬಿನೂ ಕೂಡ ಗುಣಿಸ್ಬೇಕು, ಎ ಇಂದ ಸಿ ಅನ್ನು ಕೂಡ ಗುಣಿಸ್ಬೇಕು. ಓಕೆ, ಇಲ್ಲಿ A into B minus C ಫಾರ್ಮಲ್ಲಿ ಇದೆ ಅಲ್ವಾ? ಎ ಅಂದ್ರೆ ನಾಲ್ಕು, ನಾಲ್ಕು ಇಂಟು ಎಕ್ಸ್, ಬ್ರಾಕೆಟ್ ಅನ್ನು ಹಾಗೆ ಇಟ್ಕೊಂಡಿದ್ದೇನೆ ನಾನು, ಆಮೇಲೆ ಹೊರಗೆ ತೆಗಿತೇನೆ. ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕೈದ್ಲೆ ಇಪ್ಪತ್ತು, ಎಕ್ಸ್ ಪ್ಲಸ್ ಏಳು ಪ್ಲಸ್ ಈ ಎರಡು ಸಂಖ್ಯೆಗಳನ್ನ ಆವರಣದಿಂದ ಆಚೆ ಕಡೆ ಬರ್ಕೊಳ್ಳೋಣ. ನಾಲ್ಕು ಇಂಟು ಎಕ್ಸ್ ಅಂದ್ರೆ ನಾಲ್ಕು ಎಕ್ಸ್ ಪ್ಲಸ್ ಇಂಟು ಮೈನಸ್ ಅಂದ್ರೆ ಮೈನಸ್ ಇಪ್ಪತ್ತು. ಇಲ್ಲೇನಾಯ್ತು, ನಮ್ಮ ಸಜಾತಿಯ ಪದಗಳನ್ನ ಫಸ್ಟ್ ಗುಂಪು ಮಾಡಿ ಆಮೇಲೆ ಉಳಿದಿರುವಂತವನ್ನ ನಾವು ಸಂಕಲನ ಅಥವಾ ವ್ಯವಕಲನವನ್ನ ಮಾಡಬೇಕು. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಒಟ್ಟಿಗೆ ನಾಲ್ಕು ಎಕ್ಸ್ ನ ಬರ್ಕೊಳ್ತೇನೆ, ಯಾಕೆಂದ್ರೆ ಅವೆರಡು ಕೂಡ ಸಜಾತಿಯ ಪದಗಳು. ಉಳಿದಿರೋದನ್ನ ಹಾಗೆ ಬರ್ಕೊಳ್ಳೋಣ. ಇಲ್ಲಿ ಸಂಖ್ಯಾ ಸಾಗುಣಕ ಒಂದು ಏಳಿದೆ, ಇಲ್ಲಿ ಮೈನಸ್ ಇಪ್ಪತ್ತಿದೆ. ಇದನ್ನ ತಗೊಳ್ಳೋದಾದ್ರೆ ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಐದು ಎಕ್ಸ್ ಆಯ್ತು, ಪ್ಲಸ್ ಇಂಟು ಮೈನಸ್ ಮೈನಸ್ ಕಳಿಬೇಕು ಅಂತ ಇಪ್ಪತ್ತರಲ್ಲಿ ಏಳು ಹೋದ್ರೆ ಹದಿಮೂರು ಬಂತು, ಇಲ್ಲಿ ಏಳಿದೆ, ಆ ಏಳು ಇಲ್ಲಿ ಇಪ್ಪತ್ತಿದೆ. ಇವೆರಡರಲ್ಲಿ ಯಾವುದು ದೊಡ್ಡ ಸಂಖ್ಯೆ? ಇಪ್ಪತ್ತು ದೊಡ್ಡ ಸಂಖ್ಯೆ, ಅದ್ರ ಒಟ್ಟಿಗೆ ಮೈನಸ್ ಇದೆ, ಹಾಗಾಗಿ ಮೈನಸ್ ಅನ್ನ ಬರೆಯೋಣ. ಇಲ್ಲಿ ಏನಾಯ್ತು, ಐದು ಎಕ್ಸ್ ಮೈನಸ್ ಹದಿಮೂರು, ಇದು ಈ ಬೀಜೋಕ್ತಿಯನ್ನ ಸಂಕ್ಷೇಪಿಸಿದಾಗ ಬರುವಂತಹ ಉತ್ತರ ಆಯ್ತು. ಇಲ್ಲಿ ಮುಗಿತಾ ಇಲ್ಲ. ಈಗ ಏನ್ ಮಾಡ್ಬೇಕು, ಆ ಬೀಜೋಕ್ತಿಯಲ್ಲಿ ಎಕ್ಸ್ ನ ಬೆಲೆಯನ್ನ ಎರಡನ್ನ ಹಾಕಬೇಕು ನಾವು, ಆಗ ಆ ಬೀಜೋಕ್ತಿಯ ಬೆಲೆ ಬರುತ್ತೆ. ನೋಡಿ, ಸೇಮ್ ಎಲ್ಲ ನಾವು ಹೇಗೆ ಹಳೆಯ ಪ್ರಶ್ನೆಗಳನ್ನ ಹೇಗೆ ನಾವು ಸಾಲ್ವ್ ಮಾಡಿದ್ವಲ್ಲ ಅದೇ ತರನೇ ಇದು ಕೂಡ. ಯಾವ್ಯಾವ ಸಜಾತಿಯ ಪದಗಳಿರುತ್ತೆ ಅವುಗಳನ್ನ ಗುಂಪು ಮಾಡಬೇಕು, ಗುಂಪು ಮಾಡಿ ಅವುಗಳನ್ನ ಅಲ್ಲಿ ಏನ್ ಚಿಹ್ನೆಯನ್ನ ಕೊಟ್ಟಿದ್ದಾರೆ ಅದ್ರ ಮೇಲೆ ಅವುಗಳನ್ನ ಸಾಲ್ವ್ ಮಾಡ್ತಾ ಹೋಗ್ಬೇಕು. ಈಗ ನಮಗೆ ಬಂದಿರೋ ಉತ್ತರ ಐದು ಎಕ್ಸ್ ಮೈನಸ್ ಹದಿನೈದು. ಈ ಐದು ಎಕ್ಸ್ ಮೈನಸ್ ಹದಿನೈದರಲ್ಲಿ ಎಕ್ಸ್ ನ ಬೆಲೆಯನ್ನ ಅವ್ರು ಕೊಟ್ಟಿದ್ದಾರೆ ಎರಡು ಅಂತ, ಅದನ್ನ ಹಾಕಿ ಆ ಬೀಜೋಕ್ತಿಯ ಬೆಲೆಯನ್ನ ಕಂಡುಹಿಡಿಯೋಣ. ನಾನೀಗ ಇದಿಷ್ಟನ್ನ ರಬ್ ಮಾಡ್ಕೊಂಡು ಇಲ್ಲಿ ಮಾಡ್ತೇನೆ.
ಎಸ್, ಏನಿದೆ ಇಲ್ಲಿ? ಎಕ್ಸ್ ನ ಬೆಲೆ ಎರಡು ಕೊಟ್ಟಿದ್ದಾರೆ ಅಲ್ವಾ? ಈ ನಮ್ಮ ಬೀಜೋಕ್ತಿಯನ್ನ ತಗೊಳ್ಳೋಣ. ಉಳಿದಿರೋದು ನಮಗೆ ಸಂಕ್ಷೇಪಿಸಿದ ಮೇಲೆ ಬಂದಿರೋದು ಅದು ಯಾವುದು? ಐದು ಎಕ್ಸ್ ಮೈನಸ್ ಹದಿಮೂರು. ಇದಕ್ಕೆ ನಾವೇನ್ ಮಾಡ್ಬೇಕು? ಎಕ್ಸ್ ನ ಜಾಗದಲ್ಲಿ ಎರಡು ಹಾಕ್ಬೇಕು. ಎಲ್ಲಿ ಎಕ್ಸ್ ಅನ್ನು ಎರಡಂತ ತಗೋಬೇಕು ನಾವು. ಇಲ್ಲಿ ಐದು ಇಂಟು ಎರಡು ಮೈನಸ್ ಹದಿಮೂರು. ಇಲ್ಲಿ ಗುಣಾಕಾರವನ್ನು ಫಸ್ಟ್ ಮಾಡ್ಕೊಳ್ಬೇಕು, ಆಮೇಲೆ ನಾವು ವ್ಯವಕಲನಕ್ಕೆ ಹೋಗ್ಬೇಕು. ಐದು ಎರಡೇ ಹತ್ತು ಮೈನಸ್ ಹದಿಮೂರು, ಪ್ಲಸ್ ಇಂಟು ಮೈನಸ್, ಹತ್ತರಿಂದ ಏನಿಲ್ಲ ಅಂದ್ರೆ plus, plus into minus minus ಕಳಿಬೇಕು. ಹದಿಮೂರರಲ್ಲಿ ಹತ್ತು ಹೋದ್ರೆ ಮೂರು, ಹತ್ತು ಮತ್ತು ಹದಿಮೂರರಲ್ಲಿ ದೊಡ್ಡ ಸಂಖ್ಯೆ ಹದಿಮೂರು, ಹದಿಮೂರಕ್ಕೆ ನೆಗೆಟಿವ್ ಸೈನ್ ಇದೆ, ವ್ಯವಕಲನ ಚಿಹ್ನೆ ಇದೆ, ಮೈನಸ್ ಸೈನ್ ಇದೆ, ಅದನ್ನ ಹಾಕಬೇಕು. ಇದರ ಅರ್ಥ ಎಕ್ಸ್ ನ ಜಾಗದಲ್ಲಿ ಎಕ್ಸ್ ನ ಬೆಲೆ ಎರಡು ಆಗಿದ್ದಾಗ ಈ ಒಂದು ಐದು ಎಕ್ಸ್ ಮೈನಸ್ ಹದಿಮೂರು ಅನ್ನುವ ಬೀಜೋಕ್ತಿಯ ಬೆಲೆ ಮೈನಸ್ ಮೂರು ಆಗುತ್ತದೆ ಅಂತ ಹೇಳ್ಬಿಟ್ಟು. ಓಕೆ, ಇದೇ ತರದ ಪ್ರಶ್ನೆಗಳನ್ನ ಕೇಳ್ತಾರೆ ನಿಮಗೆ. ಕೆಲವೊಂದ್ಸಲ ಏನ್ ಕೇಳ್ಬೋದು, ಪಿ ನ ಬೆಲೆಯನ್ನ ಕಂಡುಹಿಡೀರಿ, ಎ ನ ಬೆಲೆಯನ್ನ ಕಂಡುಹಿಡೀರಿ, ಹೀಗೆಲ್ಲಾನು ಕೇಳ್ಬೋದು. ಪಿ ಎ ಅಂತ ಹೇಳಿದ್ರೆ ಏನು, ನಮ್ಮ ಚರಾಕ್ಷರಗಳು ಅಷ್ಟೇನೆ, ಅಲ್ಲಿ ಆ ಬೀಜೋಕ್ತಿಯಲ್ಲಿ ಇರುವಂತ ಚರಾಕ್ಷರಗಳು. ಇಲ್ಲಿ ಎಕ್ಸ್ ಇದೆ, ನಿಮಗೆ ಬರುವಂತ ಎಕ್ಸಾಮ್ ಅಲ್ಲಿ ಬರುವಂತ ಪ್ರಶ್ನೆಯಲ್ಲಿ ವೈ ಇರ್ಬೋದು ಅಥವಾ ಮೈನಸ್ ವೈ ಇರ್ಬೋದು, ಅದನ್ನ ನೀವು ಆಮೇಲೆ ಸಂಕಲನ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಈಗ ಇನ್ನ ಒಂದು ಪ್ರಶ್ನೆಯನ್ನ ತಗೊಳ್ಳೋಣ. ಅದು ಯಾವುದು? ಬೀಜೋಕ್ತಿಯನ್ನ ಸಂಕ್ಷೇಪಿಸಿ. ಸೇಮ್ ಇದೇ ಬೇಸಸ್ ಮೇಲೆ ಇನ್ನ ಒಂದು ಪ್ರಶ್ನೆನ ಹೇಳ್ಬಿಡ್ತೀನಿ, ಯಾಕೆಂದ್ರೆ ಇದು ಮೂರ್ ಮಾರ್ಕ್ಸಿನ ಪ್ರಶ್ನೆ. ದಯವಿಟ್ಟು ಯಾರು ಯಾವುದನ್ನು ಬಿಟ್ಟು ಬರಬೇಡಿ. ಅಲ್ಲಿ ಏನ್ ಕೇಳಿರ್ತಾರೆ, ನಾನು ಹೇಳ್ದಾಗೆ ಇಷ್ಟೇನೆ ಬರೋದು. ಯಾವುದು? ಎಕ್ಸ್ ನ ಬೆಲೆಯನ್ನ ಕೊಟ್ಟಿರ್ತಾರೆ, ಬೀಜೋಕ್ತಿಯನ್ನ ಸಂಕ್ಷೇಪಿಸಿ. ಎಕ್ಸ್ ನ ಬೆಲೆ ಅಂದ್ರೆ ಎಕ್ಸ್ ಕೊಟ್ಟಿರ್ಬೋದು, ಯಾವುದೇ ಚರಾಕ್ಷರ ಕೊಟ್ಟಿರ್ಬೋದು. ಆ ಚರಾಕ್ಷರಕ್ಕೆ ಕೊಟ್ಟಿರುವಂತ ಬೆಲೆಯನ್ನ ನೀವು ಫಸ್ಟ್ ಸಂಕ್ಷೇಪಿಸಿ, ಅದನ್ನ ಅದನ್ನ ಸಾಲ್ವ್ ಮಾಡ್ಕೊಂಡು ಆ ಬಂದಿರೋ ಉತ್ತರಕ್ಕೆ ನೀವು ಆ ಯಾವ ಚರಾಕ್ಷರ ಇದೆ ನೋಡ್ಕೊಂಡು ಆ ಚರಾಕ್ಷರಕ್ಕೆ ಕೊಟ್ಟಿರೋ ಬೆಲೆಯನ್ನ ಆದೇಶಿಸಿ. ನಂತರ ನಿಮ್ಗೊಂದು ಉತ್ತರ ಬರುತ್ತಲ್ಲ, ಲಾಸ್ಟ್ ಅಲ್ಲಿ ಒಂದು ಸೆಂಟೆನ್ಸ್ ಅನ್ನು ಮರಿಬೇಡಿ. ಯಾವ್ದದು? ಎಕ್ಸ್ ನ ಬೆಲೆ ಎರಡು ಆಗಿದ್ದಾಗ ಕೊಟ್ಟಿರೋ ಬೀಜೋಕ್ತಿ ಯಾವ್ದು ನಮಗೆ ಆಕ್ಚುಲಿ ಫಸ್ಟ್ ಎಕ್ಸ್ ಪ್ಲಸ್ ಏಳು ಪ್ಲಸ್ ನಾಲ್ಕು ಇಂಟು ಎಕ್ಸ್ ಮೈನ I minus ಐದು, ಈ ಬೀಜೋಕ್ತಿಯ ಬೆಲೆ ಮೈನಸ್ ಮೂರು ಆಗುತ್ತದೆ ಅನ್ನೋದನ್ನ ಮಸ್ಟ್ ಅಂಡ್ should ಬರೀಲೇಬೇಕು. ಓಕೆ, ಲಾಸ್ಟ್ ಸೆಂಟೆನ್ಸ್ಗೆ ಯಾವಾಗಲೂ ಹಾಫ್ ಮಾರ್ಕ್ ಇರುತ್ತೆ, ಅದು ನಿಮಗೆ ಗೊತ್ತಿದೆ. ಬನ್ನಿ ಇದೇ ತರದ್ದು ಇನ್ನೊಂದು ಪ್ರಶ್ನೆಯನ್ನ ನೋಡೋಣ. ಇಲ್ಲಿ ಈ ಪ್ರಶ್ನೆಯನ್ನ ತಗೊಳ್ಳೋಣ. ಓಕೆ, ಇದು ಕೂಡ ಮೂರ್ ಮಾರ್ಕ್ಸಿನ ಪ್ರಶ್ನೆ. ಅಂದ್ರೆ ಇದೇ ಮೂರ್ ಮಾರ್ಕ್ಸಿಗೆ ಬರತ್ತೆ ಅಲ್ಲ, ಅರ್ಥ ಆಗ್ತಾ ಇದೆ ಅನ್ಕೊಳ್ತೇನೆ ನಾನು. ಈ ತರದ್ದು ಈ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ. ಯಾವ್ದಾದ್ರೂ ಒಂದು ಚರಾಕ್ಷರಕ್ಕೆ ಬೆಲೆಯನ್ನ ಕೊಟ್ಟು ಆ ಒಂದು ಬೀಜೋಕ್ತಿಯನ್ನ ಸಂಕ್ಷೇಪಿಸಿ ಅದರ ಬೆಲೆಯನ್ನ ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ದಯವಿಟ್ಟು ಯಾರು ಕೂಡ ಬಿಟ್ಟು ಬರಬೇಡಿ. ಇಲ್ಲೇನಿದೆ, ಅಲ್ಲಿ ಒಂದೇ ಚರಾಕ್ಷರ ಇತ್ತು, ಒಂದೇ ಚರಾಕ್ಷರಕ್ಕೆ ಬೆಲೆಯನ್ನು ನಿಗದಿಪಡಿಸಿದ್ರು. ಇಲ್ಲಿ ಎರಡು ಚರಾಕ್ಷರ ಇದೆ, ಎರಡಕ್ಕೆ ಬೆಲೆ ಕೊಟ್ಟಿದ್ದಾರೆ. ಅದೇ ತರಾನೇ ಸ್ವಲ್ಪ ಒಂಚೂರು ಲೆಂದಿ ಆಗತ್ತೆ ಅಷ್ಟೇ.
ಎ is equal to ಐದು ಮತ್ತು B is equal to minus ಮೂರು ಆದಾಗ ಎರಡು into A square plus A B plus ಮೂರು ಮೈನಸ್ ಎ ಬಿಯ ಬೆಲೆಯನ್ನ ಕಂಡುಹಿಡಿಯಿರಿ. ಈಗ ಏನ್ ಮಾಡಬೇಕು? ಫಸ್ಟು ಈ ಬೀಜೋಕ್ತಿಯನ್ನ ಸಂಕ್ಷೇಪಿಸ್ಕೋಬೇಕು. ಅದರ ಉತ್ತರದಲ್ಲಿ ಎ ಮತ್ತು ಬಿ ಬೆಲೆಗಳನ್ನ ನಾವು ಹಾಕಬೇಕಾಗ್ತದೆ. ಬನ್ನಿ ಇದರ ಪರಿಹಾರವನ್ನ ಕಂಡುಹಿಡಿಯೋಣ. ಫಸ್ಟ್ ಈ ಬೀಜೋಕ್ತಿಯನ್ನ ಬರ್ಕೊಳ್ಳೋಣ. ಎರಡು into A square plus A B, A square ಅಂದ್ರೆ ಏನ ವರ್ಗ ಅಂತ ಹೇಳ್ಬಿಟ್ಟು ಅಷ್ಟೇ, ಪ್ಲಸ್ ಮೂರು ಮೈನಸ್ ಎ ಬಿ. ಇಲ್ಲಿ ಇದನ್ನ ಫಸ್ಟು ನಾವು ಸಂಕ್ಷೇಪಿಸೋಣ. ಎರಡು ಹಾಗೆ ಬರ್ಕೊಳ್ತೇನೆ. ಎರಡರಿಂದ A square plus A B ಇದೆ, ಇದರಿಂದ A into B plus C ಆ ಥರ ಇದು. ಎರಡರಿಂದ ಎ ಸ್ಕ್ವೇರ್ನು ಗುಣಿಸ್ಬೇಕು, ಎರಡರಿಂದ ಎ ಬಿನೂ ಕೂಡ ಗುಣಿಸ್ಬೇಕು. ಎರಡು ಇಂಟು ಎ ಸ್ಕ್ವೇರ್ ಎರಡು A square plus into plus plus ಎರಡು ಇಂಟು ಎ ಬಿ ಎರಡು ಎ ಬಿ ಪ್ಲಸ್ ಮೂರು ಹಾಗೆ ಬರ್ಕೊಳ್ಳಿ, ಮೈನಸ್ ಎ ಬಿನೂ ಹಾಗೆ ಬರ್ಕೊಳ್ಳಿ. ಈಗ ಸಜಾತಿಯ ಪದಗಳನ್ನು ಒಟ್ಟಲ್ಲಿ ತಗೊಳ್ಳೋಣ. ಇಲ್ಲಿ ಎ ಸ್ಕ್ವೇರ್ ಇದೆ, ಇಲ್ಲಿ ಎಲ್ಲಾದ್ರೂ ಎ ಸ್ಕ್ವೇರ್ ಇದೆಯಾ? ಇಲ್ಲ. ಹಾಗಾಗಿ ಅದು ಒಂದೇ ಪದನ ಹಾಗೆ ಬರ್ಕೊಳ್ಳಿ. ಎರಡು ಎ ಸ್ಕ್ವೇರ್, ಎರಡು ಎನ ವರ್ಗ. ಇಲ್ಲಿ ಪ್ಲಸ್ ಟು ಎ ಬಿ ಇದೆ, ಪ್ಲಸ್ ಎರಡು ಎ ಬಿ ಇದೆ. ಎ ಬಿ ಚರಾಕ್ಷರವನ್ನು ಹೊಂದಿರೋ ಯಾವುದಾದ್ರೂ ಪದ ಇದೆಯಾ ಇಲ್ಲಿ? ಇದೆ. ಮೈನಸ್ ಎ ಬಿ ಇದೆ. ಅವೆರಡನ್ನ ಒಟ್ಟಲ್ಲಿ ಗುಂಪು ಮಾಡೋಣ. ಪ್ಲಸ್ ಎರಡು A B minus A B, ಉಳಿದಿರೋದು plus ಮೂರು ಸಂಖ್ಯೆ, ಅದನ್ನು ಹಾಗೆ ಬರ್ಕೊಳ್ಳಿ. ಈಗ ಟೂ ಎ ನ ವರ್ಗ, ಎರಡು ಎ ನ ವರ್ಗ ಪ್ಲಸ್ ಇಂಟು ಮೈನಸ್ ಮೈನಸ್, ಅದರ ಅರ್ಥ ಇದನ್ನ ನಾವೇನ್ ಮಾಡಬೇಕು? ವ್ಯವಕಲನ ಮಾಡಬೇಕು. ಎರಡು ಎ ಬಿ ಅಲ್ಲಿ ಒಂದು ಎ ಬಿ ಹೋದ್ರೆ ಎ ಬಿ ಉಳಿಯತ್ತೆ. ಎರಡು ಮತ್ತು ಒಂದರಲ್ಲಿ ಎರಡು ದೊಡ್ಡ ಸಂಖ್ಯೆ, ಎರಡಕ್ಕೆ ಸಂಕಲನ ಚಿಹ್ನೆ ಇದೆ, ಅದನ್ನ ಇಲ್ಲಿ ಹಾಕೊಳ್ಳೋಣ. ಉಳಿದಿರೋದು ಪ್ಲಸ್ ಮೂರು. ಇದು ಏನಾಯ್ತು? ಇದು ಆ ಒಂದು ಬೀಜೋಕ್ತಿಯ ಸಂಕ್ಷೇಪಿಸಿರುವಂತ ಉತ್ತರ ಆಯಿತು. ಇದು ಈ ಬೀಜೋಕ್ತಿಯ ಗುಣಲಬ್ಧ ಆಯಿತು. ಈಗ ಏನ್ ಮಾಡಬೇಕು? ಈ ಬೀಜೋಕ್ತಿಗೆ ನಾವು ಎ ಎಲ್ಲಿದೆ ಅಲ್ಲಿ ಪ್ಲಸ್ ಐದನ್ನ, ಬಿ ಎಲ್ಲಿದೆ ಅಲ್ಲಿ ಮೈನಸ್ ಮೂರನ್ನ ಆದೇಶಿಸಬೇಕು ಈಗ. ಓಕೆ, ನಾನು ಇದನ್ನ ಅಳಿಸ್ತೇನೆ, ಆ ಉತ್ತರವನ್ನ ಮಾತ್ರ ತಗೊಳ್ತೇನೆ. ಏನದು ಬಂದಿದ್ದು ನಮಗೆ ಉತ್ತರ? ಎರಡು ಎನ ವರ್ಗ ಪ್ಲಸ್ ಎ ಬಿ ಪ್ಲಸ್ ಮೂರು ಅಲ್ವಾ? ಇದನ್ನ ನಾನು ತೆಗಿತೇನೆ. ಎಸ್, ಈಗ ಎ is equal to ಐದು ಮತ್ತು B is equal to minus ಮೂರನ್ನು ಆದೇಶಿಸಬೇಕು ನಾವು. ಆದೇಶಿಸಿದಾಗ ಏನಾಗತ್ತೆ ನೋಡೋಣ ಈಗ. ಓಕೆ, ಎರಡು ಇಂಟು ಎನ ವರ್ಗದಲ್ಲಿ ಐದು ಕೊಟ್ಟಿದ್ದಾರೆ ಅಲ್ವಾ? ಐದನ್ನ ವರ್ಗ ಮಾಡಬೇಕು. ಎ ಜಾಗದಲ್ಲಿ ಐದು ಹಾಕೊಳ್ಳಿ, ವರ್ಗನ ಹಾಗೆ ಬರ್ಕೊಳ್ಳಿ. ಪ್ಲಸ್ ಎ ಬಿ, ಎ ಅಂತ ಹೇಳಿದ್ರೆ ಐದು, ಇಂಟು ಬಿ ಅಂತ ಹೇಳಿದ್ರೆ ಮೈನಸ್ ಮೂರು, ಉಳಿದಿರೋದು ಪ್ಲಸ್ ಮೂರು ಹಾಗೆ ಬರ್ಕೊಳ್ಳೋಣ. ಇಲ್ಲಿ ಏನಿಲ್ಲ, ಬಂದಿರೋ ಉತ್ತರಕ್ಕೆ ಎ ಮತ್ತೆ ಬಿ ಜಾಗದಲ್ಲಿ ಅವ್ರು ಕೊಟ್ಟಿರುವಂತಹ ಸಂಖ್ಯೆಯನ್ನು ನಾವು ಹಾಕೊಳ್ಬೇಕು, ಆದೇಶಿಸ್ಬೇಕು, ಆಮೇಲೆ ಅದನ್ನ ಸಿಂಪ್ಲಿಫೈ ಮಾಡಬೇಕು ಅಷ್ಟೇನೆ. ಇಲ್ಲಿ ಎರಡಿದೆ ಹಾಗೆ ಬರ್ಕೊಳ್ಳೋಣ. ಐದರ ವರ್ಗ, ಐದರ ವರ್ಗ ಅಂದರೆ ಐದನ್ನ ಎರಡು ಸರಿ ಗುಣಿಸೋದು ನಿಮಗೆ ಗೊತ್ತಿದೆ. ಐದು ಇಂಟು ಐದು, ಐದೈದೇ ಇಪ್ಪತ್ತೈದು ಪ್ಲಸ್ ಐದು, ಈ ಇಲ್ಲೇನಿದೆ ಮೂರಿದೆ, A B, A into B, ಐದು ಇಂಟು ಮೈನಸ್ ಮೂರಿದೆ, ಐದು ಮೂರ್ಲೆ ಹದಿನೈದು, ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಪ್ಲಸ್ ಮೂರು ಹಾಗೆ ಬರ್ಕೊಳ್ಳಿ. ಇಲ್ಲೇನಾಯ್ತು, ಎರಡನ್ನ ಫಸ್ಟ್ ಗುಣಾಕಾರ ಮಾಡೋಣ. ಇಪ್ಪತ್ತೈದು ಎರಡೇ ಐವತ್ತು, ಇಲ್ಲಿ ಮೈನಸ್ ಹದಿನೈದು ಹಾಗೆ ಇದೆ, ಪ್ಲಸ್ ಮೂರು. ಇದನ್ನ ಐವತ್ತು ಮೈನಸ್ ಹದಿನೈದು, ಐವತ್ತರಲ್ಲಿ ಹದಿನೈದು ಹೋದ್ರೆ ಮೂವತ್ತ ಐದು. ಇಲ್ಲಿ ಐವತ್ತು ಅನ್ನೋ ಸಂಖ್ಯೆಯಲ್ಲಿ ಏನಿದೆ ನಮಗೆ ಪ್ಲಸ್ ಚಿಹ್ನೆ ಇದೆ, ಹಾಗಾಗಿ ಪ್ಲಸ್ ಮೂವತ್ತೈದು. ಇಲ್ಲಿ ಏನಾಯ್ತು ಪ್ಲಸ್ ಮೂರು. ಇದರ ಉತ್ತರ ಏನಾಯ್ತಪ್ಪ, ಮೂವತ್ತೈದಕ್ಕೆ ಮೂರನ್ನ ಕೂಡಿದ್ರೆ ಮೂವತ್ತ ಎಂಟು, ಥರ್ಟಿ ಏಟ್. ಓಕೆ, ಎ ಮತ್ತು ಬಿ ನ ಬೆಲೆಗಳನ್ನ ಐದು ಮತ್ತು ಮೈನಸ್ ಮೂರು ಕೊಟ್ಟಿದ್ದಾರೆ. ಅವು ಮೂರನ್ನ ಇಲ್ಲಿ ನಾವು ಕೊಟ್ಟಿರುವಂತಹ ಬೀಜೋಕ್ತಿಗೆ ಆದೇಶಿಸಿದಾಗ ನಮಗೆ ಮೂವತ್ತೆಂಟು ಉತ್ತರ ಬಂತು. ಲಾಸ್ಟ್ ಒಂದು ಸೆಂಟೆನ್ಸ್, ಹಾಫ್ ಮಾರ್ಕಿನ ಸೆಂಟೆನ್ಸ್, ಅದು ಏನದು, ಏನ್ ಬರೀತೀರಾ ನೀವು? ಎ is equal to ಐದು ಮತ್ತು ಬಿ is equal to ಮೂರನ್ನ ಆದೇಶಿಸಿದಾಗ, ಅಥವಾ ಎರಡು ಎ ಸ್ಕ್ವೇರ್ ಇಲ್ಲಿ ಕೊಟ್ಟಿರೋದು ತಗೋಬೇಕು, ಎರಡು into A square plus A B plus three minus A B, ಎರಡು A square plus A B plus ಮೂರು ಮೈನಸ್ ಎ ಬಿ, ಈ ಬೀಜೋಕ್ತಿಗೆ ಎ ಐದು ಮತ್ತು ಬಿ ಮೈನಸ್ ಮೂರನ್ನ ಆದೇಶಿಸಿದಾಗ ಬರುವ ಉತ್ತರ ಮೂವತ್ತೆಂಟು, ಅಥವಾ ಆದೇಶಿಸಿದಾಗ ಆ ಬೀಜೋಕ್ತಿಯ ಬೆಲೆ ಮೂವತ್ತೆಂಟು ಆಗಿರುತ್ತದೆ ಅಂತ ಹೇಳ್ಬಿಟ್ಟು ತಗೊಳ್ಬೇಕಾಗತ್ತೆ. ಓಕೆ, ಇದಿಷ್ಟು ನಿಮ್ಮ ಬೀಜೋಕ್ತಿಗಳಿಗೆ ಸಂಬಂಧಪಟ್ಟದ್ದು. ಈ ಬೀಜೋಕ್ತಿನ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ರೇಖಾಗಣಿತದಲ್ಲೂ ಕೂಡ ನಾವು ಇದನ್ನ ಬಳಸ್ತೇವೆ. ಎಲ್ಲಿ? ಸುತ್ತಳತೆಯನ್ನ ಕಂಡುಹಿಡಿಲಿಕ್ಕೆ, ವಿಸ್ತೀರ್ಣವನ್ನ ಕಂಡುಹಿಡಿಲಿಕ್ಕೆ ಅಲ್ವಾ? ಸೂತ್ರಗಳನ್ನ ಹೇಳುವಾಗ ನಾವು ಬಳಸ್ತೇವೆ. ಹೇಗೆ ಬಳಸ್ತೇವೆ? ಈಗ ನಾವು ಸಪೋಸ್ ತಗೊಳ್ಳೋದಾದ್ರೆ ಸುತ್ತಳತೆ ತಗೊಳ್ತೀವಪ್ಪ. ಚೌಕದ ಸುತ್ತಳತೆಯನ್ನ ಹೇಳ್ರಿ ಅಂತ ಏನ ಆದ್ರೆ ಏನ್ ಮಾಡ್ತೀವಿ ನಾವು? ಚೌಕದ ಸುತ್ತಳತೆಯನ್ನ ನಾಲ್ಕು ಎಲ್ ಅಂತ ತಗೊಳ್ತೇವೆ. ನಾಲ್ಕು ಎಲ್ ಅಂತ ಹೇಳಿದ್ರೆ ಚೌಕದಲ್ಲಿ ಇರುವಂತ ನಾಲ್ಕು ಬಾಹುಗಳ ಉದ್ದ ಸಮವಾಗಿರುತ್ತೆ, ಅದಕ್ಕೇನೆ ಅದಕ್ಕೆ ಚೌಕ ಅಂತ ಹೇಳಿ ಕರಿತೇವೆ. ಅದರ ಸುತ್ತಳತೆಯನ್ನ ತಗೊಳ್ಳೋದಾದ್ರೆ ನಾಲ್ಕು ಇಂಟು ಎಲ್ ಅಂತ ತಗೊಳ್ತೇವೆ. ನಾಲ್ಕು ಇಂಟು ಎಲ್ ಅಂದ್ರೆ ಅದರ ಅರ್ಥ ಎಲ್ ಅಂದ್ರೆ ಬಾಹುವಿನ ಉದ್ದ. ಆ ಎಲ್ ಅನ್ನೋದು ಯಾವ್ದಾಯ್ತು? ಬೀಜೋಕ್ತಿ ಆಯ್ತು. ಓಕೆ, ಇದರ ಅರ್ಥ ಏನು? ನಮ್ಮ ಬೀಜೋಕ್ತಿಗಳನ್ನ ನಾವು ನಿಯಮಗಳಲ್ಲಿ ಅಥವಾ ಸೂತ್ರಗಳಲ್ಲೂ ಕೂಡ ನಾವು ಅನ್ವಯಿಸ್ಕೊಳ್ತೇವೆ ಅಂತ ಆಯ್ತು.
ಎಸ್, ಹೇಗಪ್ಪ ನಮ್ಮ ಬೀಜೋಕ್ತಿಗಳನ್ನ ಈಗ ನಾವು ಫಸ್ಟ್ ಸುತ್ತಳತೆಯನ್ನ ತೆಗೆದಾಳಿದ್ರೆ, ಸುತ್ತಳತೆ ನಮ್ಮ ರೇಖಾಗಣಿತದ ಕೆಲವು ಆಕೃತಿಗಳನ್ನ ತಗೊಂಡು ಹೇಳ್ತೇನೆ. ರೇಖಾಗಣಿತಕ್ಕೆ ಹೋದಾಗ ನಾನು ಎಲ್ಲವನ್ನ ನಿಮಗೆ ತುಂಬಾ ಆಳವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸುತ್ತಳತೆ ತಗೊಂಡ್ರೆ ಫಸ್ಟು ನಮ್ಮ ಚೌಕವನ್ನ ತಗೊಳ್ಳೋದಾದ್ರೆ ಆ ಚೌಕದ ಸುತ್ತಳತೆ ಹೇಗೆ? ಚೌಕ ತಗೊಂಡ್ರೆ ಅದರ ಸುತ್ತಳತೆ ನಾಲ್ಕು ಎಲ್ ಆಗತ್ತೆ. ಇದು ಅದರ ಅರ್ಥ ನಾಲ್ಕು ಇಂಟು ಬಾಹುವಿನ ಉದ್ದ. ಓಕೆ, ಎಲ್ ಅಂದ್ರೆ ಲೆಂತ್ ಆಫ್ the side ಅಂತ ಹೇಳ್ಬಿಟ್ಟು ಬಾಹುವಿನ ಉದ್ದ ನಾಲ್ಕು ಇಂಟು ಎಲ್ ಅನ್ನೋದು. ಇಲ್ಲಿ ಎಲ್ ಅನ್ನೋದು ಏನಾಯ್ತು? ಮತ್ತೆ ನಮ್ಮ ಬೀಜೋಕ್ತಿ ಆಯ್ತು, ಚರಾಕ್ಷರ ಆಯ್ತು. ಓಕೆ, ಇಲ್ಲಿ ಈ ಎಲ್ ಅನ್ನೋ ಜಾಗಕ್ಕೆ ನಾವು ಯಾವ್ದಾದ್ರು ಒಂದು ಸಂಖ್ಯೆಯನ್ನು ಆದೇಶಿಸಿದಾಗ ಅದರ ಬೆಲೆಯನ್ನು ಕೊಟ್ಟಾಗ ನಮಗೆ ಆ ಚೌಕದ ಉದ್ದ, ಆ ಚೌಕದ ವಿಸ್ತೀರ್ಣ ಅಥವಾ ಆ ಚೌಕದ ಸುತ್ತಳತೆಯನ್ನ ನಾವು ನಿಯಮಗಳನ್ನ, ಸೂತ್ರಗಳನ್ನ ನಾವು ಸ್ವಲ್ಪ ವ್ಯತ್ಯಾಸ ಮಾಡಿ ಅವುಗಳನ್ನ ಕಂಡುಹಿಡಿಬಹುದು. ಓಕೆ, ಅದೆಲ್ಲವನ್ನ ನಾನು ನಿಮಗೆ ರೇಖಾಗಣಿತದಲ್ಲಿ ಹೇಳ್ಕೊಡ್ತೇನೆ. ಓಕೆ, ಈಗ ನಾವು ತ್ರಿಭುಜವನ್ನ ತೆಗೆದುಕೊಳ್ಳೋದಾದ್ರೆ ತ್ರಿಭುಜವನ್ನ ತೆಗೆದುಕೊಳ್ಳೋದಾದ್ರೆ ಏನಾಗುತ್ತೆ? ಮೂರು ಇಂಟು ಎಲ್ ಆಗತ್ತೆ. ಇಲ್ಲೂ ಕೂಡ ಎಲ್ ಅನ್ನೋದು ಏನಾಯ್ತು? ಇದು ಸಮಬಾಹು ತ್ರಿಭುಜಕ್ಕೆ ಮಾತ್ರ ಮಕ್ಕಳೇ. ಇದು ಯಾವುದಕ್ಕೆ? ಸಮಬಾಹು ತ್ರಿಭುಜಕ್ಕೆ. ಸಮಬಾಹು ತ್ರಿಭುಜ ಅಂತ ಹೇಳ್ಬಿಟ್ರೆ ತ್ರಿಭುಜದ ಮೂರು ಬಾಹುಗಳು ಒಂದೇ ಅಳತೆಯನ್ನು ಹೊಂದಿರ್ತವೆ. ಓಕೆ, ತ್ರಿಭುಜದ ಮೂರು ಬಾಹುಗಳ ಬೆಲೆ ಒಂದೇ ಆಗಿರುತ್ತೆ. ಅಂದ್ರೆ ಒಂದು ಬಾಹು ಐದು ಸೆಂಟಿಮೀಟರ್ ಇದ್ರೆ ಎರಡು ಇನ್ನುಳಿದ ಎರಡು ಬಾಹುಗಳು ಕೂಡ ಐದೇ ಇರುತ್ತೆ ಅಂತ ಹೇಳ್ಬಿಟ್ಟು ಮೂರು ಬಾಹುಗಳ ಉದ್ದ ಒಂದೇ ಆಗಿರ್ತದೆ ಅಂತ ಹೇಳಿ ಅಂತ ಸಮಬಾಹು ತ್ರಿಭುಜವನ್ನು ತೆಗೆದುಕೊಂಡ್ರೆ ಅದರ ಸುತ್ತಳತೆ ಮೂರು ಎಲ್ ಅಂತ ತಗೊಳ್ತೇವೆ ಅಂತ ಹೇಳಿದ್ರೆ ಮೂರು ಇಂಟು ಬಾಹುವಿನ ಉದ್ದ. ಆ ಬಾಹುವಿನ ಉದ್ದವನ್ನ ಹಾಕುವಾಗ ನಾವು ಅದರ ಸುತ್ತಳತೆಯನ್ನ ಕಂಡುಹಿಡಿಬಹುದು. ಓಕೆ, ಇಲ್ಲಿ ಎಲ್ಲೂ ಕೂಡ ನಮ್ಮ ನಿಯಮ ಅದು ನಿಮಗೆ ಚೆನ್ನಾಗೇ ಗೊತ್ತಿದೆ. ಓಕೆ, ಈಗ ನಾವು ಸುತ್ತಳತೆಯಲ್ಲೂ ಕೂಡ ತಗೊಂಡ್ವಿ ಅಂತ ಹೇಳಿದೆ ನಾನು. ಇನ್ನ ವಿಸ್ತೀರ್ಣದಲ್ಲೂ ಕೂಡ ತಗೊಳ್ತೇವೆ. ವಿಸ್ತೀರ್ಣದಲ್ಲಿ ಈಗ ಅದೇ ನಾವು ಚೌಕವನ್ನ ತೆಗೆದುಕೊಂಡ್ರೆ ಅದರ ವಿಸ್ತೀರ್ಣವನ್ನ ಹೇಗೆ ಹೇಳ್ತೇವೆ ನಾವು? ಚೌಕವನ್ನ ತೆಗೆದುಕೊಂಡ್ರೆ ಅದರ ವಿಸ್ತೀರ್ಣವನ್ನ ಎಲ್ ಸ್ಕ್ವೇರ್ ಅಂತ ಹೇಳ್ತೇವೆ. ಅಂದ್ರೆ ಎಲ್ ಅಂದ್ರೆ ಉದ್ದ, ಆ ಬಾಹುವಿನ ಉದ್ದವನ್ನ ಎರಡು ಸಾರಿ ಗುಣಿಸ್ಬೇಕು, ಎಲ್ ಸ್ಕ್ವೇರ್ ಅಂತ ಹೇಳ್ತೇವೆ. ಇಲ್ಲಿ ಎಲ್ ಅನ್ನೋದು ಕೂಡ ನಮ್ಮ ಬೀಜೋಕ್ತಿ ಆಯ್ತು. ಇಲ್ಲೂ ಕೂಡ ನಾವು ಬೀಜೋಕ್ತಿನ ಬಳಸಿದ್ವಿ. ಇನ್ನ ಆಯತ ತೆಗೆದುಕೊಳ್ಳೋದಾದ್ರೆ ಆಯತ ಅಂದ್ರೆ ಇಲ್ಲಿ ಏನಾಗಿರುತ್ತೆ? ಆಯತದಲ್ಲಿ ಅಭಿಮುಖ ಅಭಿಮುಖ ಬಾಹುಗಳ ಉದ್ದ ಒಂದೇ ಇರತ್ತೆ, ಅಳತೆ ಒಂದೇ ಇರುತ್ತೆ. ಓಕೆ, ಅಲ್ಲಿ ನಾವು ಲೆಂತ್ ಮತ್ತೆ ಬ್ರೆಡ್ತ್ ಅಂತ ತಗೊಳ್ತೇವೆ. ಅದರ ಉದ್ದವನ್ನ ಎಲ್ ಅಂತ ಹೇಳ್ಬಿಟ್ಟು ಮತ್ತೆ ಅಗಲವನ್ನ ಬಿ ಅಂತ ಹೇಳ್ಬಿಟ್ಟು ತಗೊಳ್ತೇವೆ. ಆಗ ಆದಿ ಆಯತದ ವಿಸ್ತೀರ್ಣ ಏನಾಗುತ್ತೆ? ಎಲ್ ಇಂಟು ಬಿ ಆಗತ್ತೆ, ಅದರ ಉದ್ದ ಇಂಟು ಅಗಲ ಆಗತ್ತೆ. ಅದೇ ತರ ತ್ರಿಭುಜವನ್ನ ತೆಗೆದುಕೊಳ್ಳೋದಾದ್ರೆ, ಒಂದು ತ್ರಿಭುಜವನ್ನ ತೆಗೆದುಕೊಳ್ಳೋದಾದ್ರೆ ಅದರ ಎತ್ತರವನ್ನ ಹೆಚ್ ಅಂತ ತಗೊಂಡ್ರೆ ಅದರ ಉದ್ದವನ್ನ ಪಾದ ಪಾದದ ಉದ್ದವನ್ನ ನಾವು ಬಿ ಅಂತ ತೆಗೆದುಕೊಂಡ್ರೆ ಆ ತ್ರಿಭುಜದ ವಿಸ್ತೀರ್ಣ ಏನಾಗುತ್ತೆ? ಬಿ ಇಂಟು ಹೆಚ್ ಭಾಗಿಸು ಎರಡು ಆಗತ್ತೆ. ಓಕೆ, ಇಲ್ಲಿ ಬಿ ಅಂದ್ರೆ ತ್ರಿಭುಜದ ಪಾದದ ಅಳತೆ, ಹೆಚ್ ಅಂದ್ರೆ ಅದರ ಹೈಟ್ ಉದ್ದ. ಅದೆರಡನ್ನ ಗುಣಿಸಿ ಅದರ ಗುಣಲಬ್ಧವನ್ನ ನಾವು ಎರಡರಿಂದ ಭಾಗಿಸ್ಬೇಕಾಗತ್ತೆ. ಆಗ ನಮಗೆ ಆ ತ್ರಿಭುಜದ ವಿಸ್ತೀರ್ಣ ಸಿಕ್ಕತ್ತೆ. ಹೀಗೆ ನಾವು ಬೀಜೋಕ್ತಿಗಳನ್ನ ಸೂತ್ರಗಳಲ್ಲಿ, ನಿಯಮಗಳಲ್ಲಿ ಎಲ್ಲ ಕಡೆ ಕೂಡ ನಾವು ಬಳಸ್ತೇವೆ. ಮತ್ತೆ ಇನ್ನೂ ಒಂದು ಹೇಳೋದಾದ್ರೆ ಸಂಖ್ಯಾ ವಿನ್ಯಾಸದಲ್ಲೂ ಕೂಡ ನಾವು ನಮ್ಮ ಬೀಜೋಕ್ತಿಗಳನ್ನ ಬಳಸ್ತೇವೆ. ಅದು ಹೇಗೆ ಅನ್ನೋದನ್ನ ನಾವು ನೋಡೋಣ. ಸಂಖ್ಯಾ ವಿನ್ಯಾಸಗಳಲ್ಲಿ ಹೇಗೆ ಬಳಸ್ತೀವಪ್ಪ? ಈಗ ಒಂದು ಸ್ವಾಭಾವಿಕ ಸಂಖ್ಯೆಯನ್ನ ನಾವು ಎನ್ ಅಂತ ತಗೊಳ್ತೇವೆ, ಅದು ಗೊತ್ತಿದೆ ನಿಮಗೆ ಅಲ್ವಾ? ಸ್ವಾಭಾವಿಕ ಸಂಖ್ಯೆಯನ್ನ ನಾವು ಎನ್ ಅಂತ ಹೇಳಿ ನಿಗದಿಪಡಿಸ್ಕೊಳ್ತೇವೆ. ಒಂದು ಸ್ವಾಭಾವಿಕ ಸಂಖ್ಯೆಯನ್ನ ಎನ್ ಅಂತ ತೆಗೆದುಕೊಳ್ಳೋದಾದ್ರೆ ಆ ಸ್ವಾಭಾವಿಕ ಸಂಖ್ಯೆಯ ಮುಂದಿನ ಸಂಖ್ಯೆಯನ್ನ ನಾವು, ಇದು ಏನೋ ಒಂದು ಸ್ವಾಭಾವಿಕ ಸಂಖ್ಯೆ, ಈ ಒಂದು ಸಂಖ್ಯೆಯನ್ನ ಎನ್ ಅಂತ ತೆಗೆದುಕೊಳ್ಳಿದ್ರೆ ಅದರ ಮುಂದಿನ ಸಂಖ್ಯೆ ಯಾವಾಗ್ಲೂ ಏನಾಗಿರತ್ತೆ? ಅದರ ಮುಂದಿನ ಸಂಖ್ಯೆ ಎನ್ ಕೂಡಿಸು ಒಂದು ಆಗಿರತ್ತೆ. ಅದರ ಮುಂದಿನ ಸಂಖ್ಯೆ ಎನ್ ಪ್ಲಸ್ ಒಂದಾಗಿರತ್ತೆ. ಹೇಗಪ್ಪ ಅದು? ಅದು ಹೌದಾ? ನೋಡೋಣ, ಇಲ್ಲಿ ಚೆಕ್ ಮಾಡಿ ನೋಡೋಣ. ಸ್ವಾಭಾವಿಕ ಸ್ವಾಭಾವಿಕ ಸಂಖ್ಯೆ ಎನ್ಗೆ ನಾನು ಹತ್ತಂತ ತಗೊಳ್ತೇನೆ. ಹಾಗಿದ್ರೆ ಎನ್ ಪ್ಲಸ್ ಒಂದು ಅನ್ನೋದು ಏನಾಗಬೇಕು? ಅದರ ಮುಂದಿನ ಸಂಖ್ಯೆ ಆಗ್ಬೇಕು. ಹತ್ತಕ್ಕೆ ಒಂದು ಕೂಡಿದ್ರೆ ಏನಾಗುತ್ತೆ? ಹನ್ನೊಂದು. ನೋಡೋಣ ಬರುತ್ತಾ ಅದು ಅಂತ ಹೇಳ್ಬಿಟ್ಟು. ಎನ್ ಪ್ಲಸ್ ಒಂದು, ಎನ್ ಅನ್ನೋ ಜಾಗದಲ್ಲಿ ಹತ್ತು ಹಾಕೋಣ, ಪ್ಲಸ್ ಒಂದು ಹನ್ನೊಂದು, ಹತ್ತರ ಮುಂದಿನ ಸಂಖ್ಯೆ ಹನ್ನೊಂದು. ಎಸ್ ಅಲ್ವಾ? ಹೀಗೆ ನಮ್ಮ ಬೀಜೋಕ್ತಿಗಳು ಸಂಖ್ಯಾ ವಿನ್ಯಾಸದಲ್ಲೂ ಕೂಡ ಹೇಳ್ ಏನಾಗಿದಾವೆ, ಅಳವಡಿಕೆ ಆಗಿದಾವೆ ಅಂತ ಹೇಳ್ಬಿಟ್ಟು. ಅದೇ ತರ ಎನ್ ಅನ್ನೋದು ಸ್ವಾಭಾವಿಕ ಸಂಖ್ಯೆ ಆಗಿದ್ದಾಗ ಎರಡು ಎನ್ ಅನ್ನೋದು ಯಾವಾಗ್ಲೂ ಒಂದು ಸಮಸಂಖ್ಯೆ ಆಗಿರ್ತದೆ. ಓಕೆ, ಸಮಸಂಖ್ಯೆ ಎರಡರಿಂದ ಭಾಗವಾಗುವಂತಹ ಸಂಖ್ಯೆ ಆಗಿರ್ತದೆ. ಅದೇ ತರ ಎರಡು ಎನ್ ಪ್ಲಸ್ ಒಂದು ಅನ್ನೋದು ಏನಾಗಿರತ್ತೆ? ಬೆಸ ಸಂಖ್ಯೆ ಆಗಿರತ್ತೆ. ಓಕೆ, ಎನ್ ಸ್ವಾಭಾವಿಕ ಸಂಖ್ಯೆ ಆಗಿದ್ದಾಗ ಎನ್ ಪ್ಲಸ್ ಒಂದು ಅದರ ಮುಂದಿನ ಸಂಖ್ಯೆ ಆಗುತ್ತೆ ಯಾವಾಗ್ಲೂ. ಅದೇ ತರ ಎರಡು ಎನ್ ಅನ್ನೋದು ಒಂದು ಸಮ ಸಂಖ್ಯೆ ಆಗಿರತ್ತೆ, ಎರಡು ಎನ್ ಪ್ಲಸ್ ಒಂದು ಅನ್ನೋದು ಬೆಸ ಸಂಖ್ಯೆ ಆಗಿರತ್ತೆ. ಅದನ್ನ ಚೆಕ್ ಮಾಡೋಣ ಈಗ. ಓಕೆ, ಎನ್ ಅನ್ನೋ ಜಾಗದಲ್ಲಿ ಹತ್ತು ತಗೊಂಡಿದ್ದೇನೆ ನಾನು, ಎನ್ ಅಂದ್ರೆ ಹತ್ತು ಅಂತ ತಗೊಂಡಿದ್ದೇನೆ. ಅದ್ರ ಮೇಲೇನೆ ಇದನ್ನ ಚೆಕ್ ಮಾಡ್ತಾ ಹೋಗೋಣ. ಓಕೆ, ಎರಡ್ ಎರಡು ಎನ್, ಎರಡು ಇಂಟು ಹತ್ತು ಎಷ್ಟಾಯ್ತು? ಹತ್ತೆರಡೆ ಇಪ್ಪತ್ತಾಯ್ತು. ಅದೇನು ಸಮಸಂಖ್ಯೆ ಹೌದಾ? ಎಸ್, ಸಮಸಂಖ್ಯೆನೆ ಇಲ್ಲಿ ಕೊಟ್ಟಿದ್ದಾರೆ, ಅದು ಕೂಡ ರೈಟ್, ಸರಿ ಆಯ್ತು. ಹಾಗಿದ್ರೆ ಬೆಸ ಸಂಖ್ಯೆ ಯಾವ್ದಾಗ್ಬೇಕು? ಎರಡು ಎನ್ ಪ್ಲಸ್ ಒನ್ ಅನ್ನೋದು ಬೆಸ ಸಂಖ್ಯೆನೇ ಆಗ್ಬೇಕು, ಆಗತ್ತೆ. ಚೆಕ್ ಮಾಡೋಣ. ಎರಡು ಇಂಟು ಎನ್ ಅಂದ್ರೆ ಹತ್ತು ಪ್ಲಸ್ ಒಂದು, ಎರಡು ಹತ್ತೆರಡೆ ಇಪ್ಪತ್ತು ಪ್ಲಸ್ ಒಂದು ಇಪ್ಪತ್ತೊಂದು. ಇದೇನಾಯ್ತು? ಬೆಸ ಸಂಖ್ಯೆ ಆಯಿತು. ಅದರ ಅರ್ಥ ನಮ್ಮ ಬೀಜೋಕ್ತಿಗಳು ಸಂಖ್ಯಾ ವಿನ್ಯಾಸದಲ್ಲೂ ಕೂಡ ನಮ್ಮೊಟ್ಟಿಗಿದಾವೆ. ವಿಸ್ತೀರ್ಣವನ್ನ, ಸುತ್ತಳತೆಯನ್ನ, ಉದ್ದವನ್ನ, ಅಗಲವನ್ನ ಎಲ್ಲವನ್ನ ಕಂಡುಹಿಡಿಲಿಕ್ಕೆ ನಮ್ಮ ರೇಖಾಗಣಿತದಲ್ಲೂ ಕೂಡ ಇವು ಅಳವಡಿಕೆ ಆಗಿದಾವೆ ಅಂತ ಹೇಳ್ಬಿಟ್ಟು ಬೀಜೋಕ್ತಿಗಳು ನಮ್ಮ ಜೀವನಾಡಿ ತರನೇ ಇದಿದ್ ಇದಾವೆ. ಎಲ್ಲ ನಮ್ಮೊಟ್ಟಿಗೆ ಮ್ಯಾಥ್ಸ್ ಅಲ್ಲಿ, ಸೈನ್ಸ್ ಅಲ್ಲಿ, ಎಲ್ಲ ಸಬ್ಜೆಕ್ಟ್ ಅಲ್ಲೂ ಕೂಡ ನಮ್ಮ ಬೀಜೋಕ್ತಿಗಳು, ಚರಾಕ್ಷರಗಳು, ಸಂಖ್ಯೆಗಳು ಎಲ್ಲವೂ ಕೂಡ ಇದೆ ಅಂತ ಹೇಳ್ಬಿಟ್ಟು ಈ ತರದ ಎಲ್ಲ ಪ್ರಶ್ನೆಗಳು ನಿಮ್ಮ ಬರುವ ಫೈನಲ್ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾರೆ. ದಯವಿಟ್ಟು ಎಲ್ಲವನ್ನ ನೋಡ್ಕೊಳ್ಳಿ, ಚೆನ್ನಾಗಿ ಪ್ರಿಪೇರ್ ಆಗಿ. ನೆಕ್ಸ್ಟ್ ಮುಂದಿನ ಕ್ಲಾಸಲ್ಲಿ ನಾನು ನಿಮಗೆ ಘಾತಾಂಕಗಳು ಅನ್ಸುತ್ತೆ, ಘಾತಾಂಕಗಳು, ಎಸ್, ಘಾತಾಂಕಗಳು ಮತ್ತು ಘಾತಗಳು ಅನ್ನೋ ಒಂದು ಲೆಸನ್ನಿನ ಆ ಒಂದು ಪಾಠದ ಪ್ರಮುಖ ಅಂಶಗಳನ್ನ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಇಲ್ಲಿವರೆಗೆ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. ಹಾಗೇನೆ ನಿಮಗೇನಾದ್ರೂ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು inspiring math and science ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇನಾದ್ರೂ ಉಪಯೋಗ ಆಗುತ್ತಪ್ಪ ಅಂತ ನಿಮ್ಗೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಒಟ್ಟಿಗೆ ನಮ್ಮ ಚಾನಲ್ನ ಮತ್ತು ವಿಡಿಯೋಗಳನ್ನು ಶೇರ್ ಮಾಡಿ. Yes, thank you for your support. ಧನ್ಯವಾದಗಳು.